ಸಮಗ್ರ ಶಿಕ್ಷಣ ಕರ್ನಾಟಕ, Odu Karnataka sarala Kannada ಸರಳ ಗಣಿತ ಸರಳ ಕನ್ನಡ ಭಾಗ 1ರ ಮಾದರಿ ಪ್ರಶ್ನೋತ್ತರಗಳನ್ನು ನೋಡ್ತಾ ಹೋಗೋಣ. ಆರಂಭಿಕ ಹಂತದ ಪಠ್ಯಪುಸ್ತಕ ಪರಿವಿಡಿಯಲ್ಲಿ ನೋಡೋದಾದರೆ ಔತಣಕೂಟ, ಓಟದ ಆಟ, ರಥದ ಪಥ, ಅಂದ ಚಂದ ಕಮಲಳ ಕಾಳ, ಬಸವ ಬಲರಾಮ, ಗಿಳಿಯೂರು, ಕೃಷಿಕರ ಸಹಾಯ, ಹೊಳೆಯುವ ತಾರೆಗಳು, ಮಲ್ಲಿಗೆ ಹೂವು, ಹಕ್ಕಿಗೂಡು, ಆನೆಯ ದಂತ, ಯಾರೀ ಬಣ್ಣವ ಹಚ್ಚಿದರು, ಶಾಲೆಯಲ್ಲಿ ಊಟ, ಸುಂದರಿ ಸೌಮ್ಯ, ಒಂದು ಭಾನುವಾರದ ಸಂಜೆ, ಅಂತಿಮವಾಗಿ ಅಭ್ಯಾಸದ ಹಾಳೆ. ಮೊದಲನೇ ನೋಡೋದಾದರೆ ಔತಣದ ಊಟ. ಇಲ್ಲಿ ಸರಳ ಪದಗಳು ಮತ್ತು ಸರಳ ವಾಕ್ಯಗಳನ್ನು ಕೊಡಲಾಗಿದೆ. ಅಕ್ಷರ ಪರಿಚಯ. ಅಕ್ಷರ ಪರಿಚಯದಲ್ಲಿ ಅಭ್ಯಾಸ ಹಾಳೆ, ಅದಲು ಬದಲಾದ ಅಕ್ಷರಗಳನ್ನು ಅನುಕ್ರಮವಾಗಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಇಲ್ಲಿ ಪದಗಳೆಲ್ಲ ಅದಲು ಬದಲು ಕೊಟ್ಟಿದ್ದಾರೆ. ಸರಿಯಾಗಿರ್ತಕ್ಕಂಥ ಅಕ್ಷರಗಳನ್ನು ಕ್ರಮಾನುಗತವಾಗಿ ಬರೆಯಲಾಗಿದೆ. ವ್ಯಂಜನ ಅಕ್ಷರಗಳನ್ನು ಒಂದೊಂದಾಗಿ ಓದು ಮತ್ತು ಬರೆ ಅಂತ ಇದೆ. ಹ್ರಸ್ವಸ್ವರ ಮತ್ತು ದೀರ್ಘಸ್ವರಗಳನ್ನು ಕೊಟ್ಟಿದ್ದಾರೆ. ಅನಂತರ ಚವರ್ಗ, ಕವರ್ಗ, ಚವರ್ಗ, ಟ, ತ, ಪ ವರ್ಗಗಳನ್ನು ಕೊಡಲಾಗಿದೆ. ಅನಂತರ ಕನ್ನಡ ಅಕ್ಷರಮಾಲೆಯಲ್ಲಿ ಸ್ವರಗಳು 13, ಯೋಗವಾಹಕಗಳು 2, ವ್ಯಂಜನಗಳು 34. ಒಟ್ಟಾರೆ ಕನ್ನಡ ಅಕ್ಷರಮಾಲೆಯಲ್ಲಿ 49 ಅಕ್ಷರಗಳು ಇವೆ. ಕೆಳಗಿನ ಅಕ್ಷರಗಳನ್ನು ನೋಡಿ ಬರೆ ಮತ್ತು ಓದು. ಇಲ್ಲಿ ಅಕ್ಷರಗಳನ್ನ ನೋಡಬೇಕು, ಹಾಗೆಯೇ ಕೆಳಗಡೆ ಬರಿತಾ ಹೋಗಬೇಕಾಗಿರುತ್ತೆ. ನೆಕ್ಸ್ಟು ಕೆಳಗಿನವುಗಳಲ್ಲಿ ಕೊಟ್ಟ ಅಕ್ಷರ ಸೇರಿಸಿ ಬರೆದು ಓದು ಅಂತ ಇದೆ. ಇದೇ ಅಕ್ಷರಗಳನ್ನು ಬಳಸಿ ನಾವೇನು ಮಾಡಬೇಕು, ಹೊಸ ಪದಗಳನ್ನು ಬರಿಬೇಕಾಗಿರುತ್ತೆ. ನೆಕ್ಸ್ಟು ಈ ಪದದ ಅಕ್ಷರಗಳಿಂದ ಇತರ ಪದಗಳನ್ನು ರಚಿಸುವಂತ ಇದೆ. ಸಮರ ಕೊಟ್ಟಿದ್ದರೆ ಸಮರ ಪದವನ್ನು ಬಳಸಿ ಇಲ್ಲಿ ಪದಗಳನ್ನು, ಹೊಸ ಪದಗಳನ್ನು ರಚನೆ ಮಾಡಿದಿರಿ. ನೆಕ್ಸ್ಟು ಪ್ರಾಸ ಪದಗಳನ್ನು ಬರೆದು ಓದು ಅಂತ ಇದೆ. ಅಂದ ಚಂದ, ಅವಳ ಹವಳ, ಕಸ ರಸ, ಮರ ಸರ. ದಾರಿ ತೋರಿಸುವಂತ ಇದೆ. ಒಂದೊಂದೇ ಅಕ್ಷರಗಳ ನಂತರ ಮತ್ತೊಂದು ಅಕ್ಷರಗಳನ್ನು ದಾರಿ ತೋರಿಸುತ್ತಾ ಅಂತಿಮ ಅಕ್ಷರಕ್ಕೆ ಬರಬೇಕಾಗಿರುತ್ತೆ. ನೆಕ್ಸ್ಟು ಓಟದ ಆಟ. ಈ ಕೆಳಗಿನ ಅಕ್ಷರಗಳನ್ನು ಓದಿ ಬರೆ ಅಂತ ಇದೆ. ಈ ಅಕ್ಷರಗಳನ್ನು ಓದಬೇಕು, ಆನಂತರ ಕೆಳಗಡೆ ಬರಿತಾ ಹೋಗಬೇಕು. ನಂತರದಲ್ಲಿ ಇಲ್ಲಿ ಅಕ್ಷರ ತುಂಬು ಅಂತ ಇದೆ. ಈ ಅಕ್ಷರಗಳನ್ನು ಬರಿತಾ ಪದಗಳನ್ನು ರಚನೆ ಮಾಡಬೇಕು. ಈಗ, ಈರ, ಈಶ, ಈತ. ಅನಂತರ ಗ ಪದಗಳ ಅಕ್ಷರಗಳನ್ನು ಬರಿತಾ ಹೋದಾಗ ಆಗ, ಈಗ, ಆಗಸ, ಗರಗಸ, ಹಾಗೆಯೇ ಬ, ತ, ಣ, ಯ ಅಕ್ಷರಗಳನ್ನು ಅಲ್ಲಿ ಬಿಟ್ಟಿರ್ತಕ್ಕಂಥ ಬಿಟ್ಟ ಸ್ಥಳದಲ್ಲಿ ಬರಿತಾ ಹೋಗಿ. ನಂತರದಲ್ಲಿ ಹೂ ಕೊಟ್ಟಿದ್ದಾರೆ.
ಅನಂತರ ಇಲ್ಲಿ ಮಗ, ಗಮನ, ನೆಕ್ಸ್ಟು ಇರ್ತಕ್ಕಂಥ ಅಕ್ಷರಗಳನ್ನು ಬಳಸಿ ಪದಗಳ ರಚನೆ ಮಾಡಿ. ಈ ಅಕ್ಷರಗಳನ್ನು ಬಳಸಿ 20 ಪದಗಳನ್ನು ರಚಿಸಬೇಕು ಅಂತ ಹೇಳಿದರೆ, ಇಲ್ಲಿ ಬಾಕ್ಸಲ್ಲಿ ನಿಮಗೆ ಅಕ್ಷರಗಳ ಗುಚ್ಛಗಳನ್ನು ಕೊಡಲಾಗಿದೆ. ಈ ಅಕ್ಷರ ಗುಚ್ಛಗಳನ್ನು ಬಳಸಿ ತಾವು ಹೊಸ ಪದಗಳನ್ನು ರಚನೆ ಮಾಡಬೇಕು. ಉದಾಹರಣೆಗೆ ಕೊಟ್ಟಿದ್ದಾರೆ ಉಮಾ. ಅನಂತರ ಹಾಗೆಯೇ ಇಲ್ಲಿ ಮಾಡ್ತಾ ಹೋದಾಗ ವರ, ಪಯಣ, ಪಟ, ಕಸ, ಮನ ಇತ್ಯಾದಿ ಪದಗಳನ್ನು ರಚನೆ ಮಾಡಿ ಬರೀಬೇಕು. ನೆಕ್ಸ್ಟ್ ಮೂರನೇದು ರಥದ ಪಥ. ಈ ರಥದ ಪಥದಲ್ಲಿ ಸರಳ ಪದಗಳನ್ನು ಕೊಡಲಾಗಿದೆ. ಅರಸ, ಶಂಖ, ಕಲಶ, ಸಡಗರ. ನೆಕ್ಸ್ಟ್ ಘಮ ಘಮ, ಪಳಪಳ, ಡಮ್ ಡಮ್, ದಮ್ ದಮ್ ಈ ರೀತಿಯ ಪದಗಳು. ಅರಸನ ರಥ, ಊರ ಜನರ ರಥ. ಇಲ್ಲಿ ರಥದ ಪಥ ಕಥೆಯನ್ನು. ನೆಕ್ಸ್ಟ್ ಕೊಟ್ಟ ಅಕ್ಷರವನ್ನು ಓದು ಬರೆ ಅಂತ ಇದೆ. ಚ ಚ ಡ ಡ ಪ ಪ ಶ ಶ. ನೆಕ್ಸ್ಟ್ ಕೊಟ್ಟ ಅಕ್ಷರ ಸೇರಿಸಿ ಪದ ಬರೆದು ಓದು ಅಂತ ಇದೆ. ಈ ಅಕ್ಷರಗಳನ್ನು ಬರೆದು ಪದವನ್ನು ಓದಬೇಕು. ನೆಕ್ಸ್ಟು ಮಹಾಪ್ರಾಣ ಅಕ್ಷರಗಳು ಕ ವರ್ಗದಲ್ಲಿ, ನೆಕ್ಸ್ಟ್ ಚ ವರ್ಗದಲ್ಲಿ, ಟ ವರ್ಗದಲ್ಲಿ, ತ ವರ್ಗದಲ್ಲಿ, ಹಾಗೆಯೇ ಪ ವರ್ಗದಲ್ಲಿ. ನೆಕ್ಸ್ಟ್ ಇರ್ತಕ್ಕಂಥದ್ದು ಯಾವುದು ಅಂತಂದರೆ ಅದು ಅಂದ ಚಂದ. ಕತೆ ಅಂದ ಚಂದಕ್ಕೆ ಸಂಬಂಧಿಸಿದಂತೆ ನೋಡಿಕೊಂಡು ಬರೆ ಮತ್ತು ಓದು ಅಂತ ಇದೆ. ಇಲ್ಲಿ ಈ ಅಕ್ಷರಗಳನ್ನು ನೋಡಬೇಕು, ಹಾಗೆಯೇ ಕೆಳಗಡೆ ಬರೆದು ಅದನ್ನು ಓದಬೇಕಾಗಿರುತ್ತೆ. ನೆಕ್ಸ್ಟ್ ಹಿಂದಿನ ಅಕ್ಷರ ಬರೆ ಅಂತ ಕೊಟ್ಟಿದೆ. ನೆಕ್ಸ್ಟು ಕಮಲಳ ಬಿಟ್ಟ ಅಕ್ಷರ ತುಂಬು ಅಂತ ಇದೆ. ಕಮಲ, ಹವಳ, ಅವಳ, ಬರಹ, ಸರಸ, ಉದಯ, ಸಗಮ. ನೆಕ್ಸ್ಟು ಚಂದನ, ರಭಸ, ತಬಲ, ಆ ರೀತಿಯ ಹೊಸ ಒಂದು ಪದಗಳನ್ನು ರಚನೆ ಮಾಡ್ತಾ ಹೋಗಿ ಅಕ್ಷರಗಳನ್ನು ತುಂಬುತ್ತಾ. ನೆಕ್ಸ್ಟ್ ಚೌಕದಲ್ಲಿ ಕೊಟ್ಟಿರುವ ಅಕ್ಷರಗಳಿಂದ ಪದ ರಚನೆ ಮಾಡುವಂತ ಇದೆ. ಇಲ್ಲಿ ಚೌಕದಲ್ಲಿ ಅಕ್ಷರಗಳನ್ನು ಕೊಡಲಾಗಿದೆ. ತಾವು ಈ ಅಕ್ಷರಗಳನ್ನು ಬಳಸಿ ಹೊಸ ಪದಗಳನ್ನು ರಚನೆ ಮಾಡಬೇಕು. ಉದಾಹರಣೆಗೆ ಆಟ, ಛಲ ಮಾಡಿದರೆ ನಾವು ಗತ, ಪಳ, ಆಲ, ಹಣ, ಜಯ, ವರ ಇತ್ಯಾದಿ ಪದಗಳನ್ನು ರಚನೆ ಮಾಡಬೇಕು. ಮುಂದಿನ ಒಂದು ಗದ್ಯ ಯಾವುದು ಅಂದರೆ ಕಮಲ ಕಾಳ. ನೆಕ್ಸ್ಟ್ ಗುಣಿತಾಕ್ಷರ ಪದಗಳು ಆ, ಇಳಿ. ಇಲ್ಲಿ ವ್ಯಂಜನ ಮತ್ತು ಸ್ವರ ಸೇರಿ ಆ. ಕೊಟ್ಟಿರುವ ವ್ಯಂಜನಕ್ಕೆ ಇಳಿ ಕೊಟ್ಟು ಬಿಟ್ಟ ಸ್ಥಳ ತುಂಬು ಪದಗಳನ್ನು ಲಂಬವಾಗಿ ಮತ್ತು ಅಡ್ಡವಾಗಿ ಓದು ಅಂತ ಇದೆ. ಕ ಪ್ಲಸ್ ಅ ಕ. ಅದೇ ರೀತಿಯಲ್ಲಿ ಗ, ಚ, ಜ, ತ, ದ ಮತ್ತು ಹಾಗೆಯೇ ಉಳಿದಂಥ ಅಕ್ಷರಗಳನ್ನು ಬರಿಬೇಕಾಗಿರುತ್ತೆ.
ನೆಕ್ಸ್ಟು ಇಲ್ಲಿ ಗುಣಿತಾಕ್ಷರ ಪದಗಳಲ್ಲಿ ಈ ಗುಡಿಸು, ವ್ಯಂಜನ ಮತ್ತು ಸ್ವರ ಸೇರಿದಾಗ ಈ ಅಕ್ಷರ ಆಗುತ್ತೆ. ಕೊಟ್ಟಿರುವ ವ್ಯಂಜನಕ್ಕೆ ಗುಡಿಸು ಕೊಟ್ಟು ಬಿಟ್ಟ ಸ್ಥಳ ತುಂಬು ಪದಗಳನ್ನು ಓದು ಅಂತ ಇದೆ. ಕ ಪ್ಲಸ್ ಗುಡಿಸು ಕಿ, ಗ ಪ್ಲಸ್ ಗುಡಿಸು ಗಿ, ಇದೇ ರೀತಿಯ ಅಕ್ಷರಗಳನ್ನು ಬರಿಬೇಕು. ನೆಕ್ಸ್ಟು ಬಸವ ಬಲರಾಮ. ಬಸವ ಬಲರಾಮದಲ್ಲಿ ಹಲವಾರು ಸರಳ ಪದಗಳನ್ನು ಕೊಡಲಾಗಿದೆ. ಅವುಗಳನ್ನು ಮಕ್ಕಳಿಂದ ಓದಿಸ್ಬೇಕು, ಹಾಗೆಯೇ ಆ ಮಕ್ಕಳಿಂದ ಬರೆಸ್ತಾ ಹೋಗಬೇಕು. ಗುಣಿತಾಕ್ಷರ ಪದಗಳಿಗೆ ಸಂಬಂಧಿಸಿದಂತೆ ಈ ಗುಡಿಸು, ಗುಡಿಸಿನ ದೀರ್ಘ ಅಭ್ಯಾಸ ಹಾಳೆಯಲ್ಲಿ ವ್ಯಂಜನ ಪ್ಲಸ್ ಸ್ವರ ಈ, ಕೊಟ್ಟಿರುವ ವ್ಯಂಜನಕ್ಕೆ ಗುಡಿಸಿನ ದೀರ್ಘ ಕೊಟ್ಟು ಬಿಟ್ಟ ಸ್ಥಳ ತುಂಬು ಪದಗಳನ್ನು ಓದಿ ಅಂತ ಹೇಳಿದರೆ ಕ ಪ್ಲಸ್ ಗುಡಿಸು ದೀರ್ಘ ಕಿ, ಗ ಪ್ಲಸ್ ಗುಡಿಸು ದೀರ್ಘ ಗಿ, ಇದೇ ರೀತಿಯ ಮುಂದಿನ ಅಕ್ಷರಗಳನ್ನು ತಾವು ಬರೀಬೇಕಾಗಿರುತ್ತೆ. ಗುಣಿತಾಕ್ಷರ ಪದಗಳು ಊ ಕೊಂಬು, ವ್ಯಂಜನ ಮತ್ತು ಸ್ವರ ಸೇರಿದಾಗ ಹೂ ಆಗುತ್ತೆ. ದ ಕೊಂಬು ದು, ನ ಕೊಂಬು ನು, ಹಾಗೆಯೇ ಉಳಿದಂಥ ಅಕ್ಷರಗಳನ್ನು ಬರೀರಿ. ನೆಕ್ಸ್ಟ್ ಗುಣಿತಾಕ್ಷರ ಪದಗಳಲ್ಲಿ ಊ ಕೊಂಬಿನ ಇಳಿ, ವ್ಯಂಜನ ಮತ್ತು ಸ್ವರ ಸೇರಿದಾಗ ಊ ಆಗುತ್ತೆ. ಮ ಕೊಂಬಿನಿಳಿ ಮು, ರ ಕೊಂಬಿನಿಳಿ ರು, ಹಾಗೆಯೇ ಉಳಿದಂಥ ಅಕ್ಷರಗಳನ್ನು ಬರಿಬೇಕು. ನೆಕ್ಸ್ಟು ಇರ್ತಕ್ಕಂಥದ್ದು ಗಿಳಿಯೂರು. ಇಲ್ಲಿ ಗಿಳಿಯೂರಿಗೆ ಸಂಬಂಧಿಸಿದಂತೆ ಒಂದು ಪುಟ್ಟದಾದಂಥ ಒಂದು ಗದ್ಯ ಭಾಗವನ್ನು ಕೊಡಲಾಗಿದೆ. ಇದನ್ನು ಮಕ್ಕಳಿಂದ ಓದಿಸಿ ಹಾಗೆ ಮಕ್ಕಳಿಂದ ಬರೆಸ್ತಾ ಹೋಗಿ. ನೆಕ್ಸ್ಟ್ ಇಲ್ಲಿ ಗುಣಿತಾಕ್ಷರ ಪದಗಳಲ್ಲಿ ರು ಅಂತಂದರೆ ಒಟ್ರಸುಳಿ ಅಂತ ಕರಿತೀವಿ. ವ್ಯಂಜನ ಮತ್ತು ಸ್ವರ ಸೇರಿದಾಗ ರು ಆಗುತ್ತೆ. ಕ ಪ್ಲಸ್ ಒಟ್ರಸುಳಿ ಕೃ, ಗ ಪ್ಲಸ್ ಒಟ್ರಸುಳಿ ಗೃ, ಅದೇ ರೀತಿಯ ಉಳಿದ ಅಕ್ಷರಗಳು. ನೆಕ್ಸ್ಟ್ ಗುಣಿತಾಕ್ಷರ ಪದಗಳಲ್ಲಿ ಎ ಏತ್ವ, ನ ಎ ಪ್ಲಸ್ ಏತ್ವ ನೇ, ಬ ಪ್ಲಸ್ ಏತ್ವ ಬೆ, ಹಾಗೆಯೇ ಉಳಿದಂಥ ಅಕ್ಷರಗಳನ್ನು ಬರಿಬೇಕು. ಗುಣಿತಾಕ್ಷರ ಪದಗಳಲ್ಲಿ ಎ ಅಂತಂದರೆ ಏತ್ವನ್ ದೀರ್ಘ, ವ್ಯಂಜನ ಮತ್ತು ಸ್ವರ ಎ, ಮ ಏತ್ವನ್ ದೀರ್ಘ ಮೇ, ಲ ಏತ್ವನ್ ದೀರ್ಘ ಲೆ. ನೆಕ್ಸ್ಟ್ ಕೃಷಿಕರ ಸಹಾಯದಲ್ಲಿ ಸರಳ ಪದಗಳು ಇದ್ದಾವೆ, ಓದಿ. ಹಾಗೆಯೇ ಈ ಸರಳ ಪದಗಳನ್ನು ಒಳಗೊಂಡಿರ್ತಕ್ಕಂಥ ಒಂದು ಗದ್ಯ ಭಾಗ ಇದೆ, ಇದನ್ನು ಮಕ್ಕಳಿಂದ ಓದಿಸಿ ಹಾಗೆಯೇ ಬರೆಸ್ಬೇಕು. ನೆಕ್ಸ್ಟ್ ಇಲ್ಲಿ ಗುಣಿತಾಕ್ಷರ ಪದಗಳಲ್ಲಿ ಐ ಅಂತಂದರೆ ಐತ್ವ, ವ್ಯಂಜನ ಮತ್ತು ಸ್ವರ ಸೇರಿ ಕೈ ಆಗುತ್ತೆ. ಕ ಪ್ಲಸ್ I ಕೈ, ಜ ಪ್ಲಸ್ I ಜೈ, ಹಾಗೆಯೇ ಉಳಿದಂಥ ಅಕ್ಷರಗಳು. ಗುಣಿತಾಕ್ಷರ ಪದಗಳಲ್ಲಿ ಓ ಅಂತಂದರೆ ಓತ್ವ, ವ್ಯಂಜನ ಮತ್ತು ಸ್ವರ ಸೇರಿದಾಗ ಓ ಆಗುತ್ತೆ. ಗ ಪ್ಲಸ್ ಓತ್ವ ಗೋ, ನ ಪ್ಲಸ್ ಓ, ನ ಪ್ಲಸ್ ಓತ್ವ ನೋ, ಪ ಪ್ಲಸ್ ಓತ್ವ ಪೋ. ನೆಕ್ಸ್ಟು ಓತ್ವ ಅಂತಂದರೆ ಇದು ಓತ್ವನ್ ದೀರ್ಘ ಅಂತ ಕರಿತೀವಿ. ರ ಪ್ಲಸ್ ಓತ್ವನ್ ದೀರ್ಘ ರೋ, ಲ ಪ್ಲಸ್ ಓತ್ವನ್ ದೀರ್ಘ ಲೋ. ನೆಕ್ಸ್ಟು ಹೊಳೆಯುವ ತಾರೆಗಳು.
ಹೊಳೆಯುವ ತಾರೆಗಳ ಒಂದು ಗದ್ಯ ಭಾಗ ಕೊಡಲಾಗಿದೆ. ಇದನ್ನು ಓದಿ ಮಕ್ಕಳಿಂದ ಓದಿಸಿ ಮತ್ತು ಬರೆಸಿ. ನೆಕ್ಸ್ಟ್ ಔತ್ವಕ್ಕೆ ಸಂಬಂಧಿಸಿದಂತೆ ಕ ಪ್ಲಸ್ ಔ ಕೌ, ಗ ಪ್ಲಸ್ ಔ ಗೌ, ಗ ಪ್ಲಸ್ ಔತ್ವ ಗೌ, ಚ ಪ್ಲಸ್ ಔತ್ವ ಚೌ. ನೆಕ್ಸ್ಟ್ ಎಡಬಲ ಹೇಗೆ ಓದಿದರೂ ಒಂದೇ ಬರ್ತಕ್ಕಂಥದ್ದು ಗಜಾನನನ ಜಾಗ, ನಗಾರಿ, ಭೇರಿ, ಗಾನ. ಅದನ್ನು ನಾವು ಹಿಂದೆ ಅಥವಾ ಮುಂದೆ ಯಾವ ಕಡೆ ಓದಿದರೂ ಕೂಡ ಅದನ್ನು ಅದೇ ಪದಗಳು ಹಾಗೆ ಬರುತ್ತೆ. ನೆಕ್ಸ್ಟ್ ಇಲ್ಲಿ ಅನುಸ್ವಾರ ಇರುವ ಪದಗಳು ಅಂ. ನೆಕ್ಸ್ಟ್ ಇಲ್ಲಿ ಅನುಸ್ವಾರ 0 ಇರುವ ಪದಗಳು ಅಂ, ಅನುಸ್ವಾರ ಇರುವ ಪದಗಳು. ಇವುಗಳನ್ನು ಕೊಟ್ಟಿರ್ತಕ್ಕಂಥ ಒಂದು ಮಾಹಿತಿಯನ್ನು ಓದ್ತಾ ಹೋಗಿ ವ್ಯಂಜನ ಮತ್ತು ಸ್ವರ ಸೇರಿದಾಗ ಅಮ್ ಆಗುತ್ತೆ. ಕ ಪ್ಲಸ್ ಅನುಸ್ವಾರ ಕಂ, ಗ ಪ್ಲಸ್ ಅನುಸ್ವಾರ ಗಂ, ತ ಪ್ಲಸ್ ಅನುಸ್ವಾರ ತಂ, ಅದೇ ರೀತಿಯ ಉಳಿದ ಅಕ್ಷರಗಳು. ನೆಕ್ಸ್ಟ್ ಇಲ್ಲಿ ಮಲ್ಲಿಗೆ ಹೂ ಕೊಡಲಾಗಿದೆ. ಮಲ್ಲಿಗೆ ಹೂವಿನ ಸರಳ ಪದಗಳು ಕೂಡ ಇದ್ದಾವೆ. ಹಾಗೆಯೇ ಅಲ್ಲಿ ಒತ್ತಕ್ಷರ ಇರ್ತಕ್ಕಂಥ ಪದಗಳು ಕೂಡ ಇದ್ದಾವೆ. ಇಲ್ಲಿ ಮಲ್ಲಿಗೆ ಹೂವು ಇದು ಸಂಪೂರ್ಣವಾಗಿ ಇರ್ತಕ್ಕಂಥ ಕತೆ ಕಥಾ ಹಂದರ. ಈ ಕಥಾ ಹಂದರದಲ್ಲಿ ಏನಾಗಿದೆ ಅಂತಂದರೆ ಸಜಾತಿ ಒತ್ತಕ್ಷರ ಪದಗಳನ್ನು ಕೊಟ್ಟಿದ್ದಾರೆ. ಈ ಸಜಾತಿ ಒತ್ತಕ್ಷರ ಪದಗಳನ್ನು ಗುರುತಿಸಿ ಪಟ್ಟಿ ಮಾಡಿ ಒತ್ತಕ್ಷರಗಳನ್ನು ಬಿಡಿಸಿ ಬರೆಯಿರಿ ಅಂತ ಇದೆ. ಉದಾಹರಣೆಗೆ ನೋಡೋದಾದರೆ ಪಕ್ಕ, ಕ ಪ್ಲಸ್ ಕ ಪ್ಲಸ್ ಅ ಕ, ಇತ್ತು, ತ ಪ್ಲಸ್ ತ ಪ್ಲಸ್ ಉ, ಲಚ್ಚಿದಲ್ಲಿ ಚ ಪ್ಲಸ್ ಚ ಪ್ಲಸ್ ಇ, ಅದೇ ರೀತಿಯ ಉಳಿದ ಪದಗಳನ್ನು ಬರೆಯಿರಿ. ನೆಕ್ಸ್ಟು ಕಥಾಗುಚ್ಛದಲ್ಲಿ ಮಲ್ಲಿಗೆ ಹೂ ಕತೆ ಓದಿ ಈ ಕೆಳಗಿನ ವಾಕ್ಯಗಳಲ್ಲಿ ಬಿಟ್ಟ ಸ್ಥಳ ತುಂಬುವಂತ ಇದೆ. ಇಲ್ಲಿ ಶಾಲೆಯ ಪಕ್ಕದ ಖಾಲಿ ಜಾಗದಲ್ಲಿ ಲಚ್ಚಿ ಮಲ್ಲಿಗೆ ಹೂ ಮಲ್ಲಿಗೆ ಬಳ್ಳಿ ನೆಟ್ಟಳು, ದೊಡ್ಡ ಗುರುಗಳು. ನೆಕ್ಸ್ಟು ಮಲ್ಲಿಗೆ ಅಪ್ಪಣೆಯ ನೀನು ಮಾಡಿದ್ದು ಸರಿಯೇ ಕದ್ದ ಅಜ್ಜ ಚಹಾ ಕುಡಿಯುತ್ತಾ ಮಾತನಾಡುತ್ತಿದ್ದಾರೆ. ನೆಕ್ಸ್ಟು ಸಜಾತಿ ಒತ್ತಕ್ಷರಗಳು. ಇಲ್ಲಿ ಸಜಾತಿ ಒತ್ತಕ್ಷರಗಳು ಅಂತಂದರೆ ಒಂದೇ ವ್ಯಂಜನಾಕ್ಷರಕ್ಕೆ ಅದೇ ವ್ಯಂಜನದ ಒತ್ತಕ್ಷರವನ್ನು ಬರೆದಾಗ ಸಜಾತಿ ಒತ್ತಕ್ಷರ ಬರುತ್ತೆ. ಉದಾಹರಣೆಗೆ ಕಕ್ಕೆ ಕ ಒತ್ತಕ್ಷರ. ಹಾಗೆ ಒತ್ತಕ್ಷರಗಳನ್ನು ಬಿಡಿಸಿ ಬರೆಯಿರಿ. ಅಣ್ಣ, ಅ ಪ್ಲಸ್ನ ಪ್ಲಸ್ನ ಪ್ಲಸ್ ಅ, ಅಜ್ಜಿ ಅ, ಜ ಪ್ಲಸ್ ಜ ಪ್ಲಸ್ ಅ, ಹಾಗೆ ಉಳಿದಂಥ ಪದಗಳು. ಇಲ್ಲಿ ಕನ್ನಡ ಅಕ್ಷರಮಾಲೆಯಲ್ಲಿ ಒತ್ತಕ್ಷರಗಳು ಮೂರು ವಿಧದಲ್ಲಿದ್ದಾವೆ. ಅದು ಅಕ್ಷರ ಹೋಲುವ ಒತ್ತಕ್ಷರಗಳು 7, ಅಕ್ಷರ ಹೋಲದ ಒತ್ತಕ್ಷರಗಳು 6.
ಅದರಲ್ಲಿ ಅಕ್ಷರ ಹೋಲ್ತಕ್ಕಂಥ ಒತ್ತಕ್ಷರಗಳನ್ನು ಕೊಡಲಾಗಿದೆ. ಜ, ಣ, ಬ, ವ, ಖ, ಜ್ಞ, ಞ. ಹೋಲದ ಒತ್ತಕ್ಷರಗಳು ಅಂದರೆ ತ, ನ, ಮ, ಯ, ರ, ಲ. ಅಕ್ಷರ ಹೋಲುವ ತಲಕಟ್ಟಿಲ್ಲದ ಒತ್ತಕ್ಷರಗಳು ಅಂತಂದರೆ ಅದು ಇಲ್ಲಿ ಕೊಡತಕ್ಕಂಥ ಕ, ಕ, ಜ, ಟ, ಡ, ದ, ಪ, ಶ, ಶ, ಸ, ಹ, ಳ. ನೆಕ್ಸ್ಟು ಅಕ್ಷರ ಹೋಲುವ ಒತ್ತಕ್ಷರಗಳು. ಈ ಕೆಳಗಿನ ಪದಗಳನ್ನು ಓದು ಮತ್ತು ನೋಡಿಕೊಂಡು ಪಕ್ಕದಲ್ಲಿ ಬರೆಯಿ ಅಂತ ಇದೆ. ಇಲ್ಲಿ ಅಕ್ಷರಗಳನ್ನು ಓದ್ತಾ ಹಾಗೆಯೇ ಬರಿತಾ ಹೋಗಬೇಕು ಪಕ್ಕದಲ್ಲಿ. ನೆಕ್ಸ್ಟು ಇಲ್ಲಿ ಕೊಟ್ಟಿರ್ತಕ್ಕಂಥ ಒತ್ತಕ್ಷರಗಳನ್ನು ಸೇರಿಸಿ ಪದ ರಚಿಸುವಂತ ಇದೆ. ಉದಾಹರಣೆಗೆ ಗೆ ಜನ ಸೇರಿಸಿದಾಗ ಜೆ ಸೇರಿಸಿದಾಗ ಗೆಜ್ಜೆ, ಸ ಡ್ಯಾಶ್ ಗೆ ಸಜ್ಜಿಗೆ, ಉ ಡ್ಯಾಶ್ ಜು ಉಜ್ಜು. ಅದೇ ರೀತಿ ಣು ಸೇರಿಸಿ ಪದಗಳನ್ನು ಬರೆಯಂತ ಇದೆ. ಮ ಣು ಹ ಣು ಹಣ್ಣು, ಹೆ ಣು ಹೆಣ್ಣು, ಕಣ್ಣು ಕಣ್ಣು. ನೆಕ್ಸ್ಟ್ ಇರ್ತಕ್ಕಂಥದ್ದು ಅಕ್ಷರ ಹೋಲುವ ತಲೆಕಟ್ಟಿಲ್ಲದ ಒತ್ತಕ್ಷರಗಳು. ಈ ಒತ್ತಕ್ಷರ ಪದಗಳನ್ನು ಗಟ್ಟಿಯಾಗಿ ಓದಿಕೊಂಡು ಪಕ್ಕದಲ್ಲಿ ಬರೆಯಂತ ಇದೆ. ಅಲ್ಲಿ ಅಕ್ಷರಗಳನ್ನು ಓದಿ ಅಥವಾ ಪದಗಳನ್ನು ಓದಿ ಅಲ್ಲಿ ಬರಿತಾ ಹೋಗಿ. ಈ ಒತ್ತಕ್ಷರ ಪದಗಳನ್ನು ಗಟ್ಟಿಯಾಗಿ ಓದಿಕೊಂಡು ಪಕ್ಕದಲ್ಲಿ ಬರೆಯಂತ ಇದೆ. ಇದನ್ನು ಅಕ್ಷರಗಳು ಹಾಗೂ ಪದಗಳನ್ನು ಓದಿ ಗಟ್ಟಿಯಾಗಿ ಬರಿತಾ ಹೋಗಬೇಕು. ನೆಕ್ಸ್ಟ್ ಇರ್ತಕ್ಕಂಥದ್ದು ಹಕ್ಕಿಗೂಡು. ಹಕ್ಕಿಗೂಡಿಗೆ ಸಂಬಂಧಿಸಿದಂಥದ್ದು ಕೆಲವು ಒತ್ತಕ್ಷರ ಪದಗಳು ಇದ್ದಾವೆ. ಇಲ್ಲಿ ಗದ್ಯ ಭಾಗವನ್ನು ಕೂಡ ಕೊಡಲಾಗಿದೆ. ಇದರಲ್ಲಿರ್ತಕ್ಕಂಥ ಒತ್ತಕ್ಷರಗಳನ್ನು ಗಮನಿಸ್ತಾ ಹೋಗಿ. ಕತೆ ಹಕ್ಕಿಗೂಡಲ್ಲಿ ಕಥಾಗುಚ್ಛದ ಹಕ್ಕಿಗೂಡು ಕಥೆಯಲ್ಲಿ ಬರುವ 20 ಸಜಾತಿ ಒತ್ತಕ್ಷರ ಪದಗಳನ್ನು ಗುರುತಿಸಿ ಪಟ್ಟಿ ಮಾಡುವಂತ ಇದೆ. ಅಲ್ಲಿ ಉದಾಹರಣೆಗೆ ರಾಜಣ್ಣ ಕೊಡಲಾಗಿದೆ. ಹಾಗೆಯೇ ನಾವು ಇಲ್ಲಿ ಹಗ್ಗ, ಹಳ್ಳ, ಬಿದ್ದು, ಇಬ್ಬರು, ಪಕ್ಕ, ಕರ್ರನೆ, ಹಕ್ಕಿ, ಸದ್ದು, ಕಟ್ಟು, ಚಿಕ್ಕ, ಇನ್ನು ಉಳಿದಂಥ ಪದಗಳು ಕೂಡ ಕೊಡಲಾಗಿದೆ. ಈ ಒತ್ತಕ್ಷರ ಬಿಡಿಸಿ ಬರಿಬೇಕು. ರಾಜಣ್ಣನಿಗೆ ಣ ಪ್ಲಸ್ ನ ಪ್ಲಸ್ ಅ, ಹಗ್ಗದಲ್ಲಿ ಗ ಪ್ಲಸ್ ಗ ಪ್ಲಸ್ ಅ, ಉಳಿದಂಥ ಪದಗಳನ್ನು ಬರೀರಿ. ನೆಕ್ಸ್ಟು ನಿನ್ನ ಸ್ವಂತ ವಾಕ್ಯದಲ್ಲಿ ಬಳಸುವ ಹಕ್ಕಿಗೂಡು. ಗುಬ್ಬಚ್ಚಿಯ ಹಕ್ಕಿಗೂಡು ನೋಡು ಎಷ್ಟು ಅಂದವಾಗಿದೆ. ಹಾಗೆಯೇ ಪೇಟೆಗೆ ಸಂಬಂಧಿಸಿದಂತೆ ಅಪ್ಪನ ಜೊತೆಯಲ್ಲಿ ನಾನು ಪೇಟೆಗೆ ಹೋಗಿ ಬಂದೆನು. ಹಗ್ಗದ ಆಟ, ಗೆಳೆಯರೊಂದಿಗೆ ನಾನು ಹಗ್ಗದ ಆಟ ಆಡುವೆನು. ಚಿಕ್ಕ ಪುಟ್ಟ ತಾಯಿಯ ನಮ್ಮ ಚಿಕ್ಕ ಪುಟ್ಟ ತಪ್ಪುಗಳನ್ನು ತಾಯಿಯು ನಮ್ಮ ಚಿಕ್ಕ ಪುಟ್ಟ ತಪ್ಪುಗಳನ್ನು ಕ್ಷಮಿಸುತ್ತಾಳೆ. ನೆಕ್ಸ್ಟು ಈ ಕಥೆಯ ಬಗ್ಗೆ ಸಂವಾದ ನಡೆಸಿ ಪ್ರಶ್ನೆಗಳಿಗೆ ಉತ್ತರವನ್ನು ಬರೆಸಿ. ಉದಾಹರಣೆಗೆ ಒಂದು ಕೊಡಲಾಗಿದೆ. ರಾಜಣ್ಣ ಯಾರೊಡನೆ ಆಟ ಆಡುತ್ತಿದ್ದ? ರಾಜಣ್ಣ ತಂಗಿಯೊಡನೆ ಆಟ ಆಡುತ್ತಿದ್ದನು. ಹಕ್ಕಿಗೂಡು ಹೇಗೆ ಕಟ್ಟುತ್ತಿತ್ತು? ಸದ್ದು ಮಾಡದೆ ಚಿಕ್ಕ ಪುಟ್ಟ ಕಡ್ಡಿಯಿಂದ ಗೂಡು ಕಟ್ಟುತ್ತಿತ್ತು. ಮೂರನೇದು, ಊರಿನಿಂದ ಯಾರು ಯಾರು ಬಂದರು? ಊರಿನಿಂದ ಅಜ್ಜಿ, ಅಜ್ಜ, ಅವ್ವ, ಅಮ್ಮ ಬಂದರು. ನೆಕ್ಸ್ಟು ಇಲ್ಲಿ ಆನೆಯ ದಂತ. ಆನೆಯ ದಂತಕ್ಕೆ ಸಂಬಂಧಿಸಿದಂತೆ ಇಲ್ಲಿ ಒಂದು ಕಥಾಗುಚ್ಛ ಅಥವಾ ಗದ್ಯ ಭಾಗವನ್ನು ಕೊಡಲಾಗಿದೆ, ಅದನ್ನು ನೋಡಿ ಓದಿಸ್ತಾ ಹೋಗಿ. ಹಾಗೆಯೇ ಇಲ್ಲಿ ನೆಕ್ಸ್ಟು ಈ ಗದ್ಯ ಭಾಗಕ್ಕೆ ಸಂಬಂಧಿಸಿದಂಥ ಒಂದು ಕತೆ ಆನೆಯ ದಂತ. ಈ ಕಥಾಗುಚ್ಛದಲ್ಲಿ ಆನೆಯ ದಂತ ಕಥೆಯಲ್ಲಿ ಬರುವಂಥ 19 ಸಜಾತಿ ಒತ್ತಕ್ಷರ ಪದಗಳನ್ನು ಗುರುತಿಸಿ ಪಟ್ಟಿ ಮಾಡುವಂತ ಇದೆ. ಅದರೊಳಗೆ ಇತ್ತು, ತ ಪ್ಲಸ್ ತ ಪ್ಲಸ್ ಉ, ಹಾಗೆಯೇ ಗುಬ್ಬಚ್ಚಿ, ಎಮ್ಮೆ, ಒಬ್ಬ, ತಿಮ್ಮ, ಅಬ್ಬಬ್ಬ, ಎತ್ತರ, ದೊಡ್ಡ, ಸಣ್ಣ, ಕಣ್ಣು ಹಾಗೂ ಇನ್ನೂ ಉಳಿದಂಥ ಪದಗಳನ್ನು ತಾವು ಇಲ್ಲಿ ಬರೆದು ಆ ಒತ್ತಕ್ಷರ ಪದಗಳನ್ನು ಬಿಡಿಸಿ ಬರಿಬೇಕು. ನೆಕ್ಸ್ಟು ಇಲ್ಲಿ ಸ್ವಂತ ವಾಕ್ಯದಲ್ಲಿ ಬಳಸುವಂತ ಇದೆ. ಒಂದೇದು ಗೆಳೆಯರು, ನಾನು ಗೆಳೆಯರೊಂದಿಗೆ ಆಟ ಆಡುವೆ. ಕಳ್ಳರು, ಪೊಲೀಸರು ಬಂದೊಡನೆ ಕಳ್ಳರು ಓಡಿ ಹೋದರು. ಆನೆಯ ದಂತ, ಆನೆಯ ದಂತ ತುಂಬ ಬೆಲೆ ಬಾಳುವ ವಸ್ತುವಾಗಿದೆ. ನೆಕ್ಸ್ಟ್ ಸಹಾಯ, ನಾವು ಕಷ್ಟದಲ್ಲಿರುವವರಿಗೆ ಸಹಾಯ ಮಾಡಬೇಕು. ಚಪ್ಪಾಳೆ, ಪರೀಕ್ಷೆಯಲ್ಲಿ ನಾನು ಫಸ್ಟ್ ರ್ಯಾಂಕ್ ಪಡೆದಾಗ ಗುರುಗಳು ಚಪ್ಪಾಳೆ ತಟ್ಟಿದರು. ಈ ಕಥೆಯ ಬಗ್ಗೆ ಸಂವಾದ ಪ್ರಶ್ನೋತ್ತರ ನಡೆಸಿ ಬರೆಸಿ. ಉದಾಹರಣೆ ಕೊಡಲಾಗಿದೆ. ಒಂದೇದು ಆನೆಯ ಗೆಳೆಯರು ಯಾರು ಯಾರು? ಆನೆಯ ಗೆಳೆಯರು ಗುಬ್ಬಚ್ಚಿ, ಎಮ್ಮೆ, ಒಬ್ಬ ಹುಡುಗ ಮತ್ತು ತಿಮ್ಮ. ಗೆಳೆಯರ ಸಹಾಯಕ್ಕೆ ಆನೆ ಏನು ಮಾಡಿತು? ಗೆಳೆಯರ ಸಹಾಯಕ್ಕೆ ಆನೆಯು ಸೊಂಡಿಲೆತ್ತಿ ಸಲಾಮು ಮಾಡಿತು. ಈ ಕಥೆಯನ್ನು ನೀನು ನಿನ್ನ ಗೆಳೆಯನಿಗೆ ಹೇಳು, ಗೆಳೆಯನಿಗೆ ಹೇಳಿದನು. ನೆಕ್ಸ್ಟ್ ಇಲ್ಲಿ ಯಾರಿ ಬಣ್ಣವ ಹಚ್ಚಿದರು? ಇಲ್ಲಿ ಪದಗಳನ್ನು ಕೊಡಲಾಗಿದೆ, ಓದ್ತಾ ಹೋಗಿ. ಹಾಗೆಯೇ ಗದ್ಯ ಭಾಗ ಕೂಡ ಇದೆ, ಇದನ್ನು ಕೂಡ ಓದಿ ಹಾಗೆ ಬರೀರಿ. ನೆಕ್ಸ್ಟ್ ಇಲ್ಲಿ ಶಾಲೆಯಲ್ಲಿ ಊಟ. ಇದು ವಿಜಾತಿ ಒತ್ತಕ್ಷರ ಪದಗಳಿಗೆ ಸಂಬಂಧಿಸಿದಂಥ ಒಂದು ಗದ್ಯ ಭಾಗ. ಒಂದು ವ್ಯಂಜನಾಕ್ಷರಕ್ಕೆ ಮತ್ತೊಂದು ವ್ಯಂಜನದ ಒತ್ತಕ್ಷರವಿದ್ದರೆ ಅದು ಏನಂತ ಕರೆಸ್ಕೊಳ್ಳುತ್ತೆ ಅಂತಂದರೆ ವಿಜಾತಿಯ ಒತ್ತಕ್ಷರ. ವಿಜಾತಿ ಒತ್ತಕ್ಷರ ಓದುವುದು ಹೇಗೆ ಅಂತೇಳಿ, ಮೇಲಿನ ಅಕ್ಷರವು ತನ್ನ ಸ್ವರವನ್ನು ಕಳೆದುಕೊಂಡು ಮೂಲಾಕ್ಷರವಾಗುತ್ತದೆ. ಕೆಳಗಿನ ಒತ್ತಕ್ಷರವು ಮೇಲಿನ ಅಕ್ಷರದ ಸ್ವರ ಅಥವಾ ಧ್ವನಿ ಸೇರಿಸಿಕೊಂಡು ಪೂರ್ಣಾಕ್ಷರವಾಗುತ್ತದೆ. ಉದಾಹರಣೆಗೆ ಜ್ವರ ಅಂತ ಕೊಡಲಾಗಿದೆ. ಜ ಕೆ ಬ್ರಾಕೆಟಲ್ಲಿ ವ ಪ್ಲಸ್ ಅ ಜ್ವರ, ಜ ವ ರ. ಹಾಗೆಯೇ ಉದಾಹರಣೆಗಳನ್ನು ಗಮನಿಸು ಅಂತ ಹೇಳಲಾಗಿದೆ. ಇಲ್ಲಿ ಕೆಳಗಿನ ಪದಗಳನ್ನು ವಿಜಾತಿ ಒತ್ತಕ್ಷರಗಳನ್ನು ಬಿಡಿಸಿ ಬರೆಯಿ ಅಂತ ಕೊಡಲಾಗಿದೆ. ಚಿತ್ರ, ತ ಪ್ಲಸ್ ರ ಪ್ಲಸ್ ಅ, ಚಿ ತ ರ. ತ್ರಾಣ, ತ ರ ಪ್ಲಸ್ ಅ. ಹಾಗೆಯೇ ಉಳಿದಂಥ ಒತ್ತಕ್ಷರಗಳನ್ನು ಬಿಡಿಸಿ ಬರಿತಾ ಹೋಗಿ. ವಿಜಾತಿ ಒತ್ತಕ್ಷರ ಪದಗಳು ಒಂದು. ನೆಕ್ಸ್ಟ್ ಇರ್ತಕ್ಕಂಥದ್ದು ಸುಂದರಿ ಸೌಮ್ಯ. ಈ ಸುಂದರಿ ಸೌಮ್ಯದಲ್ಲಿ ಇರ್ತಕ್ಕಂಥ ಕೆಲವು ಪದಗಳನ್ನು ಇಲ್ಲಿ ಬರೆಯಲಾಗಿದೆ. ಇಲ್ಲಿ ಕಥೆಯನ್ನು ಕೊಡಲಾಗಿದೆ, ಆ ಕಥೆಯನ್ನು ಓದ್ತಾ ಹೋಗಿ.
ಕತೆ ಸುಂದರಿ ಸೌಮ್ಯದಲ್ಲಿ ಯಾವುದಾದರೂ 10 ಸಜಾತಿಯ ಒತ್ತಕ್ಷರ ಪದಗಳನ್ನು ಬರೆಯಿ ಅಂತ ಕೊಡಲಾಗಿದೆ. ಇಲ್ಲಿ ಒಬ್ಬ, ಹೆಣ್ಣು, ಮಕ್ಕಳು, ಹಣ್ಣು, ಗುಟ್ಟು, ಇಲ್ಲ, ಬಿಟ್ಟಳು, ಅಪ್ಪ, ಅಕ್ಕಂದಿರು, ಅಳುತ್ತಾ, ಹಾಗೆ ಉಳಿದಂಥ ಪದಗಳು ಕೊಡಲಾಗಿದೆ. ಸಂವಾದ ನಡೆಸಿ ಪ್ರಶ್ನೋತ್ತರ ಬರೆಸಿ ಅಂತ ಇದೆ. ರಾಜನ ಕಿರಿಯ ಮಗಳ ಹೆಸರೇನು? ರಾಜನ ಕಿರಿಯ ಮಗಳ ಹೆಸರು ಅದು ಸೌಮ್ಯ. ನೆಕ್ಸ್ಟ್, ಸೌಮ್ಯ ತನ್ನ ಅಪ್ಪನಿಗೆ ಏನೆಂದು ವಿವರಿಸಿದಳು? ಸೌಮ್ಯ ತನ್ನ ಅಪ್ಪನಿಗೆ ಗಿಳಿ ಕೊಟ್ಟ ಹಣ್ಣು ತಿನ್ನುವುದರ ಬಗ್ಗೆ ವಿವರಿಸಿದಳು. ನೆಕ್ಸ್ಟ್, ಸೌಮ್ಯಳಿಗೆ ಅಪ್ಪ ಏನೆಂದು ಹೇಳಿದರು? ಮಗು, ನೀನು ಹೇಗಿದ್ದರೂ ನನಗೆ ಸುಂದರಿ, ನೀನು ಗುಣವಂತೆ, ನೀನು ನನ್ನ ಮುದ್ದು ಮಗಳಲ್ಲವೇ, ಅಳಬೇಡ ಎಂದು ಸಮಾಧಾನ ಮಾಡಿದರು. ನೆಕ್ಸ್ಟ್, ಈ ಪದಗಳಲ್ಲಿ ಸರಿಯಾಗಿರುವುದನ್ನು ಗೆರೆ ಹಾಕಿ ಗುರುತಿಸಿ ಪಕ್ಕದಲ್ಲಿ ಬರೆ ಅಂತ ಕೊಡಲಾಗಿದೆ. ಸರಿಯಾಗಿರ್ತಕ್ಕಂಥದ್ದು ಭಾನುವಾರ, ವಿದ್ಯಾರ್ಥಿ, ಶೃಂಗಾರ, ಅಂತಃಕರಣ, ವಿನಮ್ರ, ಶತ್ರು. ಇಲ್ಲಿ ಈ ಶತ್ರು ಕೂಡ ಬಳಕೆಯಾಗುತ್ತೆ. ನೆಕ್ಸ್ಟು ವಿಜಾತಿ ಒತ್ತಕ್ಷರ ಪದಗಳು. ಈ ವಿಜಾತಿ ಒತ್ತಕ್ಷರ ಪದಗಳು ಯಾವುದು ಕೊಟ್ಟಿದ್ದಾರೆ? ಉತ್ಕಟ, ಉ ತ ಕ ಟ, ಖಡ್ಗ, ಕ ಡ ಗ, ನಿಶ್ಚಯ, ನಿಶ್ಚಯ, ಕಷ್ಟ, ಕಷ್ಟ. ನೆಕ್ಸ್ಟು ಕೆಳಗಿನ ಜೋಡಿ ಪದಗಳನ್ನು ಒಂದೇ ವಾಕ್ಯದಲ್ಲಿ ಬಳಸುವಂತ ಇದೆ. ಆಡು, ಹಾಡು. ಉದಾಹರಣೆಗೆ, ನನಗೆ ಆಟ ಆಡುವಾಗ ರೇಡಿಯೋದಿಂದ ಹಾಡು ಕೇಳಲು ಇಷ್ಟ. ಇಲ್ಲಿ ಆಡು ಮತ್ತು ಹಾಡು ಪದಗಳನ್ನು ಒಂದೇ ವಾಕ್ಯದಲ್ಲಿ ಬಳಸಲಾಗಿದೆ. ಹತ್ತು ಹತ್ತು, ಮಗು ಮೆಟ್ಟಿಲು ಹತ್ತುವಾಗ ಬಿದ್ದು ಗಾಯವಾಗಿ ಹತ್ತಿತು. ಹಾಗೆ ಉಳಿದಂಥ ಪದಗಳನ್ನು ತಾವು ವಾಕ್ಯದಲ್ಲಿ ಬಳಸಬೇಕು. ನೆಕ್ಸ್ಟು ಇರ್ತಕ್ಕಂಥದ್ದು ಒಂದು ಭಾನುವಾರ ಸಂಜೆ. ಒಂದು ಭಾನುವಾರದ ಸಂಜೆ ಭಾಗ 2. ಇದರೊಳಗೆ 10 ಸಜಾತಿಯ ಒತ್ತಕ್ಷರ ಪದಗಳನ್ನು ಬರಿಬೇಕು. ವಿಜಾತಿ ಒತ್ತಕ್ಷರ ಪದಗಳನ್ನು ಓದು ಮತ್ತು ಬಿಡಿಸಿ ಬರೆ ಅಂತ ಕೊಡಲಾಗಿದೆ. ನೆಕ್ಸ್ಟ್ ಕಥಾಗುಚ್ಛದಲ್ಲಿ ಒಂದು ಭಾನುವಾರದ ಸಂಜೆ ಕತೆ ಓದಿಸಿ, ಸಂವಾದ ನಡೆಸಿ, ಪ್ರಶ್ನೋತ್ತರ ಬರೆಸಿ. ಒಂದೇದು, ವಸ್ತು ಪ್ರದರ್ಶನಕ್ಕೆ ಹೋಗೋಣವೇ ಎಂದು ಯಾರು ಹೇಳಿದರು? ವಸ್ತು ಪ್ರದರ್ಶನಕ್ಕೆ ಹೋಗೋಣವೇ ಎಂದು ಕೃಷ್ಣ ಹೇಳಿದ. ಎರಡನೇದು, ವಸ್ತು ಪ್ರದರ್ಶನದಲ್ಲಿ ಏನೇನು ನೋಡಿದರು? ವಿಜ್ಞಾನ ಮತ್ತು ವಿದ್ಯುತ್ ಶಕ್ತಿಯ ಬಳಕೆ, ಸಾಲು ಸಾಲು ಅಂಗಡಿಗಳು, ಚಿತ್ರಕಲೆ ವಿಭಾಗ, ಕರಕುಶಲ ವಸ್ತು, ರೇಷ್ಮೆ ಬಟ್ಟೆ, ನೇಯ್ಗೆ. ನೆಕ್ಸ್ಟ್ ಮೂರನೇದು, ವಸ್ತು ಪ್ರದರ್ಶನ ಹೇಗೆ ವರ್ಣಿಸಿದ್ದಾರೆ?
ಅಂತೇಳಿ ಕೊಡಲಾಗಿದೆ. ಅದಕ್ಕೆ ಉತ್ತರವನ್ನು ಕೂಡ ಬರ್ಕೊಳ್ಳಿ. ನೆಕ್ಸ್ಟ್, ಅದಲು ಬದಲಾದ ಪದಗಳನ್ನು ಸರಿ ಹೊಂದಿಸಿ ವಾಕ್ಯಗಳನ್ನು ಸರಿಯಾಗಿ ಬರೆ ಅಂತ ಕೊಡಲಾಗಿದೆ. ಕಲಿಕೆಗೆ ಗಣಕಯಂತ್ರ ಒಂದು ಉತ್ತಮ ಸಲಕರಣೆ. ಈ ವರ್ಷದ ಒಳ್ಳೆಯ ಮಳೆಯಿಂದ ಬೆಳೆ ಚೆನ್ನಾಗಿದೆ. ನೆಕ್ಸ್ಟ್, ನೀವು ಮೈಸೂರು ದಸರಾ ವಸ್ತು ಪ್ರದರ್ಶನಕ್ಕೆ ಹೋಗಿದ್ದೀರಾ? ವಿಜಾತಿ ಒತ್ತಕ್ಷರ ಪದಗಳು ಅ, ಇ, ಈ, ಉ. ನೆಕ್ಸ್ಟು ನಮಸ್ಕಾರ, ಸ ಕ ಪ್ಲಸ್ ಅ. ನಿಲ್ದಾಣ, ಲ ಪ್ಲಸ್ the plus ಅ. ಈ ಪದಗಳನ್ನು ಓದು ಮತ್ತು ಇವುಗಳನ್ನು ನಿನ್ನ ಸ್ವಂತ ವಾಕ್ಯದಲ್ಲಿ ಬಳಸಲು ಪ್ರಯತ್ನಿಸು. ಇಲ್ಲಿ ರ ಮತ್ತು ಅರ್ಕ ಒತ್ತು ಇವುಗಳನ್ನು ನೋಡಬೇಕು. ಓದುವಾಗ ಯಾವುದೇ ಪದದಲ್ಲಿ ರ ಒತ್ತಿನ ರಕಾರವನ್ನು ಅಕ್ಷರದ ನಂತರ ಹೇಳಬೇಕು. ಅರ್ಕ ಒತ್ತಿನ ಅಥವಾ ರೇಫ ರಕಾರವನ್ನು ಅಕ್ಷರದ ಮೊದಲೇ ಹೇಳಬೇಕು. ಪತ್ರ, ತ ರ ಒತ್ತನ್ನು ತ ಅಕ್ಷರದ ನಂತರ ಹೇಳುತ್ತೇವೆ. ಕರ್ತ, ಕ ರ ತ. ಅರ್ಕ ಒತ್ತಕ್ಷರವನ್ನು ರ ಎಂದು ತ ಅಕ್ಷರದ ಮೊದಲೇ ಹೇಳುತ್ತೇವೆ. ಈ ಕೆಳಗಿನ ಪದಗಳನ್ನು ಓದಿ ಹೋಲಿಸಿ ಬರೆಯಿ ಅಂತ ಕೊಡಲಾಗಿದೆ. ವಿಜಾತಿ ಒತ್ತಕ್ಷರ ಪದಪಟ್ಟಿ. ಕೆಳಗಿನ ಒತ್ತಕ್ಷರ ಪದಗಳನ್ನು ಗಟ್ಟಿಯಾಗಿ ಓದು. ನಿನಗೆ ಇಷ್ಟವಾದ ಯಾವುದಾದರೂ ವಿಜಾತಿ ಒತ್ತಕ್ಷರ ಪದಗಳನ್ನು ಬರೆ. ತಿಳಿಯದಿದ್ದರೆ ಮೇಲಿನ ಪಟ್ಟಿಯಲ್ಲಿ ನೋಡಿ ಆರಿಸಿಕೊಂಡು ಬರೆ ಅಂತ ಹೇಳಲಾಗಿದೆ. ನೆಕ್ಸ್ಟು ಕನ್ನಡ ಅಕ್ಷರಮಾಲೆ ಗು ಹೋ ಜೋ ಆಟ, ಗುರುತಿಸು ಹೊಂದಿಸು ಜೋಡಿಸು ಆಟ. ಇಲ್ಲಿ ಆದಿಂದ ಳವರೆಗಿನ ಅಕ್ಷರಗಳನ್ನು ಕೊಡಲಾಗಿದೆ. ಗುರುತಿಸು ಹೊಂದಿಸು ಜೋಡಿಸು ಆಟದಲ್ಲಿ ವಿಧಾನವನ್ನು ಕೂಡ ಕೊಡಲಾಗಿದೆ. ಇದರ ಪದರಚನೆ ಆಟವನ್ನು ಕೂಡ ತಾವು ಮಾಡಬೇಕು. ಧನ್ಯವಾದಗಳು.